ಹಾಯ್, ಇದೇನು ಹಣ್ಣು ಅಂತ ಗೊತ್ತಾ ನಿಮಗೆ? ಇದು ಗಸಗಸೆ ಅಂತ ಸೇರುತ್ತಲ್ಲ, ಅದರದ್ದು ಹಣ್ಣು. ನಾನು ಸ್ವಲ್ಪ ಇತ್ತು, ಅದಕ್ಕೆ ನಮ್ಮ ಮನೆ ಪಕ್ಕದಲ್ಲೇ ಇತ್ತು, ಅದಕ್ಕೋಸ್ಕರ ಅದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಏನೇನಿದೆ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಆ್ಯಡ್ ಮಾಡ್ಕೊಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಪ್ಪದಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕಿ ಅದರಲ್ಲೇ ಡ್ರೈ ಮಾಡ್ಕೊತಾ ಇದ್ದೀನಿ, ಈ ಥರ ಹುರ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಡೆದ್ರೆ ಮಧ್ಯ ಮಧ್ಯೆ ಬೀಜಗಳು ಕಾಣುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ಒಂದು ಕಪ್ ಕಾಯಿ ತುರಿನ ಹಾಕ್ಕೊತೀನಿ ಅದ್ರ ಜೊತೆ. ತುಂಬಾ ಈಸಿ ಇದು ಮಾಡೋದು, ಪಟಪಟ ಅಂತ ಆಗುತ್ತೆ. ಇದು ಹೆಲ್ತಿಗೆ ತುಂಬ ಒಳ್ಳೇದಲ್ಲ ಗಸಗಸೆ. ಬಟ್ ಇದು ಹಸಿದೇ ಸಿಕ್ಕಿತ್ತು, ಅದನ್ನು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನ ಮಿಕ್ಸಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಏಲಕ್ಕಿ, ನಾನು ಎರಡೇ ಎರಡು ಲವಂಗನೂ ಹಾಕ್ತೀನಿ, ಅದೊಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಅಂತ. ಫಸ್ಟಿಗೆ ನಾನು ಬೆಲ್ಲನ ಒಲೆ ಮೇಲೆ ಇಟ್ಕೊತಾ ಇದ್ದೀನಿ. ಒಂದು ಕಪ್ ಸಾಕು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಥರ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಜಾಸ್ತಿ ಸ್ವೀಟ್ ಇಷ್ಟಪಟ್ಟು ಜಾಸ್ತಿ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಈಗ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ದಪ್ಪ ಬರುತ್ತೆ, ಕುದೀತಾ ಕುದೀತಾ ಬಂದಂತೆ ದಪ್ಪ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ನೀರನ್ನು ಬೆರೆಸ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಡ್ರೈ ಫ್ರೂಟ್ಸ್ ಎಲ್ಲ ಇದಕ್ಕೆ ಹಾಕಿದ್ದಕ್ಕೋಸ್ಕರ ಮೇಲ್ಗಡೆ ಮತ್ತು ಒಗ್ಗರಣೆ ಮಾಡಿ ಏನು ಇದಕ್ಕೆ ಹಾಕ್ತಾಯಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಘಮ ಇಡೀ ಮನೆ ತುಂಬ ಹರಡ್ಕೊಂಡಿತ್ತು. ಆ ಬೌಲಲ್ಲಿ ಹಾಕ್ಕೊಂಡು ಕುಡಿದ್ವಿ, ಸೂಪರ್. ಇದನ್ನ ಕುಡಿದ್ರೆ ನೈಟ್ ಒಳ್ಳೆ ನಿದ್ದೆ ಬರುತ್ತೆ. ನೈಟ್ ಆಗಲಿ ಡೇ ಆಗಲಿ ಯಾವಾಗಾದರೂ ನಿದ್ದೆ ಮಾಡ್ಬೋದು, ಸೂಪರಾಗಿದೆ.